ಅಲ್ಲ, ಎಷ್ಟಕ್ಕೆ ಜಾತ್ರೆಗೆ?
ಏಳು ಇಲ್ಲ ಬೊಮ್ಮನಹಳ್ಳಿಯವ್ರಿಗೆ ಹೇಳು ಹಂಗೆ.
ಸಾಕ ಅವರೊಬ್ಬರಿಗೆ? ಅವರೊಬ್ಬರಿಗೆ ಸಾಕ?
ಯಾಕೆ?
ನಾಲ್ಕು ಆಗ್ತಾವಲ್ಲ.
ತೀರ್ಥರಾಮಲಿಂಗೇಶ್ವರ ಕ್ಷೇತ್ರ, ತೀರ್ಥಪುರ.
ನಾಲ್ಕ ಮೂರು ಇಲ್ಲ ಐದು ಆಗ್ಬೋದು. ನಾಲ್ಕೇ ಸಾಕ?
ಮಳೆ ಇಲ್ಲದ ಕಾರಣ ಬೇಸಿಗೆ ಆಗಿರೋದ್ರಿಂದ ಇಷ್ಟೇ ಹರಿತಿರೋದು ನೀರು. ಎಲ್ಲ ದೇವರುಗಳನ್ನ ಇಲ್ಲಿಗೆ ತಂದು ಪುಣ್ಯ ಮಾಡಿಕೊಂಡು ತಗೊಂಡೋಗ್ತಾರೆ. ದೇವರ ಪುಣ್ಯಕ್ಕೆ ಶುದ್ಧವಾದಂತಹ ಜಲ ತುಂಬ ಚೆನ್ನಾಗಿದೆ. ಸುತ್ತ ಬೆಟ್ಟ ಗುಡ್ಡ ನೋಡಿ ಹೆಂಗಿದೆ ಮೆಟ್ಲು.
ಅಲ್ಲಿ ಕಣ, ಇಲ್ಲಿ ಕೋಟೆ ಲೇ, ಇಲ್ಲಿ ನೋಡ್ ಬರ್ಲಿ.
ಹಳೆಗನ್ನಡ ಶಾಸನ, ಕನ್ನಡದಲ್ಲಿ ಬರ್ದಕ್ಕಂಥ ಶಾಸನವಿದೆ.
ಅದೆಲ್ಲ ಕೋಟೆ ಕಣದು. ಬಾವಿ ಎಲ್ಲ ಐತೆ ರಾಜರಿದ್ದು. ಈಗ ಮರ ಐತಲ್ಲೋ, ಮರದಿಂದ ಐತೆ. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಲ್ಲಿ ದಾರಿ ಎಲ್ಲ ಐತೆ.
ಕನ್ನಡದಲ್ಲಿ ಬರ್ದಕ್ಕಂಥ ಶಾಸನ,
ಅಣ್ಣ, ಹ್ಮ್ ದೇವ್ರ ಕರ್ಕಣಲ್ವಾ?
ಶಿಲಾಶಾಸನ. ನವಗ್ರಹ ದೇವಸ್ಥಾನ ನೋಡಿ. ದೇವರು ಪುಣ್ಯ ಮಾಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ತೀರ್ಥ ರಾಮಲಿಂಗೇಶ್ವರ ಸ್ವಾಮಿ ದೇವರು ನೋಡಿ ಇದೆ. ಇಲ್ಲಿ ಪಕ್ಕದಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವರಿದೆ, ವೀರಭದ್ರೇಶ್ವರ. ಇಲ್ಲಿ ವಿಷ್ಣು ದೇವರಿದೆ ಪಕ್ಕದಲ್ಲಿ. ತುಂಬ ಹಳೆಯ ಮೂರ್ತಿಗಳು ಇವೆಲ್ಲ.
ಅವಾಗ ಕ್ಯಾಂಪ್ ಕಮ್ಮಿ ಅಲ್ಲ ಮ್ಯಾಗ ಕೂತಿದ್ದೀನಿ ಅಲ್ಲಾಡಲ್ಲ.
ಅದ್ರ ಬದಲು ಅವನ್ ದಾರ ಮಾಡ್ಕೊಳ್ಳಿ ಕೇಳ್ತಾರೆ.
ದೇವ್ ದೇವರಿಗೆ ಗಂಗಾ ಸ್ನಾನ ಮುಗಿಸಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಮೇಲ್ಕೊಂಡು ಕೂತು ಒಂದು ನಿಮಿಷ ಇಷ್ಟೇ ಇತ್ತು. ಅದೇ ಏನಾರ ಅಲ್ಲಿಗೆ ಅದ್ರ ಬದಲು ಅದನ್ನ ಇನ್ನೊಂದು ಒಂದು ಒಂದೂವರೆ ಇಂಚ್ ಕೊಟ್ಟಿದ್ರೆ ಎಲ್ಲ ಕೊಡೋದು.
ಫ್ಯಾಕ್ಟ್ರಿ ಕ್ರಾಸು ಎಲ್ಲ ರಾಂಪುರ.
ನೋಡಿ, ಸುತ್ತ ಒಳ್ಳೆಯ ವಾತಾವರಣವಿದೆ. ತೇರು ಗುಡಿ ನೋಡಿ, ಇಲ್ಲೆಲ್ಲ ತಂಗುದಾಣವಿದೆ. ನೋಡಿ, ಇದು ನಾಯಕನ ಕೋಟೆ. ನೋಡಿ, ಇಲ್ಲಿ ಬರೆದಿದ್ದಾರೆ. ಬನ್ನಿ ತೋರಿಸ್ತೀನಿ ಅಲ್ಲಿ ಹೆಂಗಿದೆ. ನಾಯಕ ಅವರು ಕಟ್ಟಿದ್ದಂತಹ ಕೋಟೆ ನೋಡಿ ಹೆಂಗಿದೆ. ನೋಡಿ, ಸುತ್ತ ಬೆಟ್ಟ ಗುಡ್ಡಗಳು, ತುಂಬ ಚೆನ್ನಾಗಿದೆ.
ಆ ಬೆಟ್ಟಗಳು ಕಾಣ್ತಾ ಇದ್ದಾವಲ್ಲ, ಅಲ್ಲಿ ಒಂದು ರೋಡ್ ಇದೆ, ಕಣಿವೆ ರೋಡು. ಅದು ತುಂಬ ಚೆನ್ನಾಗಿದೆ. ಎಲ್ಲ ಬೆಟ್ಟದ ಸಾಲಲ್ಲಿ ರೋಡಿದೆ. ಬರೋಕ್ಕೆ ಏನೋ ಒಂಥರ ಆನಂದ ಆಗುತ್ತೆ. ಅಂದರೆ ನೈಟ್ ಹೊತ್ತು ಯಾರೂ ಓಡಾಡಲ್ಲ, ರಾತ್ರಿ ಹೊತ್ತು ಒಂದು ಗಾಡಿನೂ ಸಹ ಓಡಾಡೋಕ್ಕೆ ಭಯಪಡ್ತಾರೆ. ಅದೇ ಬೆಟ್ಟದ ಸಾಲಲ್ಲಿ ರೋಡಿದೆ. ಚಿಕ್ಕನಾಯಕನಹಳ್ಳಿಯಿಂದ ಬರ್ಬೋದು. ನಾಯಕ ಇರ್ತಕ್ಕಂಥ ವಿಶ್ರಾಂತಿ ಗೃಹ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ, ಗೋಡೆ ಮೇಲೆಲ್ಲ ಬರೆದು. ಇಂಥ ಪ್ಲೇಸ್ಗೆಲ್ಲ ಹೋದಾಗ ಗೋಡೆಗಳ ಮೇಲೆ ಎಲ್ಲ ಈ ಥರ ಕೆಟ್ಟ ಕೆಟ್ಟದಾಗಿ ಈ ಥರ ಎಲ್ಲ ಬರೆದು, ಇನ್ಸಿಲ್ಗಳನ್ನೆಲ್ಲ ಬರೆದು, ಹೆಸ್ರುಗಳು ಬರೆದು ಹಾಳು ಮಾಡಬೇಡಿ ಗೋಡೆಗಳನ್ನ. ನೋಡಿ, ಎಲ್ಲ ಗೋಡೆ ಮೇಲೂ ಬರೆದು ಹಾಳು ಮಾಡಿದ್ದಾರೆ ನೋಡಿ. ಎಲ್ಲ ಗೋಡೆ ಮೇಲೂ ಎಲ್ಲ ಬರೆದು ಹಾಳು ಮಾಡಿ ಏನು ಸಿಗುತ್ತೋ ಗೊತ್ತಿಲ್ಲ ಅವ್ರಿಗೆ ಈ ಥರ ಬರೆದ್ರೆ. ಹಳೇದಾದಂತಹ ಸ್ಮಾರಕಗಳನ್ನು ಎಲ್ಲ ಹಾಳು ಮಾಡ್ತಾ ಇದ್ದಾರೆ ಮನುಷ್ಯರು. ಅಲ್ಲಿ ಒಂದು ತೋರಿಸ್ದೆ, ಈಗ ಇನ್ನೊಂದು ಮೇಲೆ ಹತ್ತಿ ತೋರಿಸ್ತೀನಿ ನಿಮಗೆ. ನೋಡಿ, ಸುತ್ತ ಬೆಟ್ಟಗಳು ಇಲ್ಲೂ ಹಂಗೆ ಕಾಣ್ತವೆ ನೋಡಿ. ಇಲ್ಲೂ ನಮ್ಮ ಅಣ್ಣ ಇವನು ಎಲ್ಲೋದ ಅಂತ ನೋಡ್ತಾವ್ರೆ ನೋಡಿ. ಮದನಾಯಕನ ಕೋಟೆಯ ಮೇಲೆ ಶಾಸನ ಕಲ್ಲಲ್ಲಿ ಕೆತ್ತಿದ್ರೆ ಪ್ರಸಿದ್ಧ ವೀರಶೈವ ಪಾಳ್ಯಗಾರ ಅಗಲವಾಡಿ ಮನೆತನದವ್ರದ ವೀರಶೈವ ಅನ್ನೋದು ಯಾರೋ ಕಿಡಿಗೇಡಿಗಳು ವೀರಶೈವ ಅನ್ನೋದನ್ನ ಹೆಸರು ಶೈವ ಅನ್ನೋದನ್ನ ಎಲ್ಲ ಕಲ್ಲಲ್ಲಿ ಕೆತ್ತಿ ಹಾಳು ಮಾಡಿದ್ದಾರೆ ಕಿಡಿಗೇಡಿಗಳು. ನೋಡಿ, ಎಲ್ಲ ಹಾಳು ಮಾಡಿದ್ದಾರೆ, ಕಲ್ಲಲ್ಲಿ ಕೆತ್ಬಿಟ್ಟಿದ್ದಾರೆ. ವೀರಶೈವ ಅನ್ನೋದೇ ಕೆತ್ಬಿಟ್ಟಿದ್ದಾರೆ ಕಾಣ್ದಂಗೆ, ಆದರೂ ಕಾಣ್ತಾ ಇದೆ.
ತೀರ್ಥರಾಮೇಶ್ವರ ಸ್ವಾಮಿಯವರ ಪುಣ್ಯಕ್ಷೇತ್ರ ವಜ್ರ ಕಲ್ಯಾಣ ಮಂಟಪನೂ ಇದೆ. ಕಲ್ಯಾಣ ಮಂಟಪ ನೋಡಿ, ಇಲ್ಲೆಲ್ಲ ಮರ ಗಿಡಗಳು ತುಂಬ ಚೆನ್ನಾಗಿದೆ.
ಐದು ವಾರ ಹ್ಞೂ, ಐದು ಹಾಕಿದೆ. ಈ ಕಡೆ ಎರಡು, ಈ ಕಡೆ ಎರಡು.
ಆಯ್ತಾ?
ಹಾಂ ಅಣ್ಣ, ಆಯ್ತು. ನೋಡ್ಕೊ ಬಾರಪ್ಪ, ಚೆಕಪ್ ಮಾಡ್ಕೊ. ಇಂಜಿನಿಯರು ಚೆಕಪ್ ಮಾಡು.
ಹೋಗ್ಬೇಕಾದ್ರೆ ಬಡಿಯೋದು ನಾವು.
ಹಿಂಗೆ ಅಂದ್ಬಿಟ್ರೆ ಮುಗ್ದೋಯ್ತು. ಒಂಚೂರು ಹಿಂಗೆ ಮ್ಯಾಕ್ ಬಂದ್ಬಿಡುತ್ತೆ.
ಈ ನಲ್ವತ್ತು ರೂಪಾಯಿ ಇತ್ತು, ಎಲ್ಲರೂ ಹತ್ತತ್ತು ರೂಪಾಯಿ.
ಹ್ಞೂ.